ರೈಲು ಬಂಡಿಯು ಸಾಗುತ್ತಿರುವುದು ತಾಳ ತಪ್ಪದೆ ಕಳಿಯಲಿ, ನಾಳೆಗುಣ್ಣಲು ರೈತ ದುಡಿವನು ಬೈಲು ಗದ್ದೆಯ ಕೆಸರಲಿ. ರೈಲು ಬಂಡಿಯು ಸಾಗುತ್ತಿರುವುದು ತಾಳ ತಪ್ಪದೆ ಹಳಿಯಲಿ, ನಾಳೆಗುಣ್ಣಲು ರೈತ ದುಡಿವನು ಬೈಲು ಗದ್ದೆಯ ಕೆಸರಲಿ. ನೊಗವ ಹೊತ್ತಿಹ ಕೋಣಗಳ ಜೊತೆ ಹಗಲು ಶ್ರಮಿಸುವ ಬಡವನು, ಸೊಗದ ಬದುಕಿನ ಕನಸು ಕಾಣುತ್ತ ಜಗಕ್ಕೆ ಗನ್ನವನೀವನು. ನೊಗವ ಹೊತ್ತಿಹ ಕೋಣಗಳ ಜೊತೆ ಹಗಲು ಶ್ರಮಿಸುವ ಬಡವನು, ಸೊಗದ ಬದುಕಿನ ಕನಸು ಕಾಣುತ್ತ ಜಗಕ್ಕೆ ಗನ್ನವನೀವನು. ಸೋಲು ಗೆಲುವುಗಳೇನೆ ಬಂದರು ತಾಳಿ ಧೈರ್ಯದಿ ಬಾಳುದ, ಕಾಲ ನಿಯಮಕ್ಕೆ ಹೊಂದಿ ಪಯಣವು ಬಾಳ ಬಂಡಿಯ ನೇರುತ. ಸೋಲು ಗೆಲುವುಗಳೇನೆ ಬಂದರು ತಾಳಿ ಧೈರ್ಯದಿ ಬಾಳುದ, ಕಾಲ ನಿಯಮಕ್ಕೆ ಹೊಂದಿ ಪಯಣವು ಬಾಳ ಬಂಡಿಯ ನೇರುತ. ಬಸಿದ ಬೆವರಿಗೆ ಫಲವು ದೊರೆತರೆ ಹಸಿದ ಜೀವಕ್ಕೆ ಸಂತಸ, ಹಸಿರು ಹಾಸಿದ ಕಾನುಗಿರಿಗಳು ವಸುಧೆಯೊಡಲಿನ ಸಂಪದ. ಬಸಿದ ಬೆವರಿಗೆ ಫಲವು ದೊರೆತರೆ ಹಸಿದ ಜೀವಕ್ಕೆ ಸಂತಸ, ಹಸಿರು ಹಾಸಿದ ಕಾನುಗಿರಿಗಳು ವಸುಧೆಯೊಡಲಿನ ಸಂಪದ. ಹಸಿರು ಹಾಸಿದ ಕಾನುಗಿರಿಗಳು ವಸುಧೆಯೊಡಲಿನ ಸಂಪದ.